ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ ಇಪ್ಪತ್ತ್ಮೂರನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಇಪ್ಪತ್ನಾಲ್ಕನೇ ಅಧ್ಯಾಯವನ್ನು ಶುರು ಮಾಡೋಣ. ಇಡೀ ರಾತ್ರಿ ಅಪ್ಪನ ಕ್ರೌರ್ಯವನ್ನು ಕಲ್ಪಿಸಿಕೊಂಡ ಇಂದುಮತಿಗೆ ಬೆಳಗಾಗುವಷ್ಟರಲ್ಲಿ ಜ್ವರ ಶುರುವಾಗಿತ್ತು. ಏಳು ಗಂಟೆಯಾಗರೂ ಇನ್ನೂ ಏಳದ ಮಗಳನ್ನು ನೋಡಿ ಎಬ್ಸೋದಿಕ್ಕೆ ಅಂತ ಬಂದ ಕೃಷ್ಣವೇಣಿ ಇನ್ನೂ ಮುದುರಿ ಮಲಗಿಯೇ ಇದ್ದ ಮಗಳ ಹೊದಿಕೆ ಸರಿಸಿ ನೋಡಿದ್ರೆ ಮೈ ನಿಗಿ ನಿಗಿ ಕೆಂಡದಂತೆ ಸುಡ್ತಾ ಇತ್ತು. ಅಯ್ಯೋ ದೇವ್ರೆ, ಇವರೂ ಇಲ್ಲ ಮನೆಯಲ್ಲಿ, ಈ ಸಮಯದಲ್ಲಿ ಜ್ವರ ಬಂದಿದೆಯಲ್ಲ ಎಂದು ಕೃಷ್ಣವೇಣಿ ಚಡಪಡಿಸ್ತಾ ಬೇಗ ಕರ್ಣಂಗೆ ಔಷಧಿ ಮಾಡ್ಕೊಂಡು ಬರೋಕೆ ಹೇಳಬೇಕು ಎಂದುಕೊಂಡು ಮನೆಯಿಂದ ಹೊರಬಂದು, ಚೆನ್ನಯ್ಯ, ಇಂದುಮತಿಗೆ ಜ್ವರ ಬಂದಿದೆ, ಔಷಧಿ ಮಾಡಬೇಕು, ಕರ್ಣ ಕರ್ಣನ ಕೈಗುಣ ಚೆನ್ನಾಗಿದೆಯಲ್ಲ, ಬೇಗ ಮನೆ ಹತ್ರ ಬರೋ ಕೇಳು ಎಂದರು. ಅವ್ವಾರೆ, ಯಾಕೆ ಅಂತ ಕೇಳಿದ್ರೆ ಏನು ಹೇಳೋದು? ಚೆನ್ನಯ್ಯ ಹಿಂದೇಟು ಹಾಕಿದಾಗ, ನಾನೇನೋ ಹೇಳಿ ನಿಭಾಯಿಸ್ತೀನಿ, ಗೌಡ್ತಿ ಕರಿತಿದ್ದಾರೆ ಅನ್ನು ಎಂದರು ಕೃಷ್ಣವೇಣಿ. ಗೌಡರು ಕೂಡ ಇಲ್ಲದಿದ್ದರಿಂದ ಚೆನ್ನಯ್ಯ ಅಲ್ಲೇ ಇದ್ದ ಒಬ್ಬನನ್ನ ಕರೆದು ಕರ್ಣನನ್ನ ಕರೆದು ಬರಲು ಕಳಿಸಿ ತಾನು ಕಾಫಿ ತೋಟದ ಒಳಗೆ ಹೋದ, ಬೇರೆ ಕೆಲಸ ಇದ್ದುದರಿಂದ. ಕರ್ಣ ಅಂದು ಸ್ವಲ್ಪ ನೆಮ್ಮದಿಯಿಂದ ನಿದ್ರೆ ಮಾಡಿದ್ದವನು ಆಗ ತಾನೇ ಎದ್ದು ಸೌದೆ ಒಡೆಯುತ್ತಿದ್ದ. ಗೌಡತಿಯಿಂದ ಕರೆ ಬಂದಾಗ, ಅಮ್ಮೋರು ಯಾಕೆ ಬರೋ ಕೇಳವ್ರೆ, ಇಂದು ಗುಟ್ಟಾಗಿ ಭೇಟಿಯಾಗೋದು ಏನಾದರೂ ಗೊತ್ತಾಗಿದ್ಯಾ? ಕರೆದಾಗ ಹೋಗದೆ ಇರಲಾಗುವುದಿಲ್ಲ ಅಂದ್ಕೊಂಡು ನಡಿ ಬತ್ತೀನಿ ಎಂದು ಅವನನ್ನು ಕಳಿಸಿ ಅವನ ಹಿಂದೆಯೇ ಹೊರಟ. ಗೌಡತಿ ಇವನಿಗಾಗಿಯೇ ಬಾಗಿಲಿನಲ್ಲಿ ಕಾದಿದ್ದರೂ ಕರ್ಣನ ಮುಖ ಕಾಣ್ತಾ ಇದ್ದ ಹಾಗೆ ಎರಡು ಹೆಜ್ಜೆ ಮುಂದೆ ಬಂದು, ಕರ್ಣ ಬಂದ್ಯಾ ಬಾ, ಅದು ಇಂದುಮತಿಗೆ ಎಂದರೆ ಕರ್ಣನ ಮನಸ್ಸು ಕೇಡನ್ನೇ ಶಂಕಿಸಿ, ಚಿಕ್ಕಮ್ಮರಿಗೇನಾಯಿತು ಎಂದ ಗಾಬರಿಯಿಂದ. ಗಾಬರಿ ಆಗುವಂಥದ್ದೇನಿಲ್ಲ, ಜ್ವರ ಬಂದಿದೆ, ಏನೋ ನೋಡಿ ಹೆದರ್ಕೊಂಡಿರ್ತಾಳೇನೋ ಏನೋ, ಮೈ ಕೆಂಡ್ದಂಗೆ ಸುಡ್ತಿದೆ, ಬಿರ್ನೆ ಹೋಗಿ ಔಷಧಿ ಮಾಡ್ಕೊಂಡು ಬಾ ಕರ್ಣ ಎಂದರು ಕೃಷ್ಣವೇಣಿ. ನಾನು ಹೇಳಿದ ದಿಸ್ಯ ಕೇಳಿ ದಿಗ್ಲು ಬಿದ್ದು ಜ್ವರ ಬಂದದೆ, ಎಂಥ ಪಾಪಿ ನಾನು, ನನ್ನ ಸ್ವಾರ್ಥಕ್ಕೋಸ್ಕರ ಅವಳಿಗೆ ನೋವು ಕೊಟ್ಟೆ ಎಂದು ನೊಂದುಕೊಂಡ ಕರ್ಣ. ಅವ್ವಾರೆ, ಈಗ ಮಾಡ್ಕೊಂಡು ಬರ್ತೀನಿ ಎಂದು ಅಲ್ಲಿಂದ ಓಡಿದ್ದ. ಹಿಂದೆಂದೂ ಔಷಧಿ ಮಾಡುವಾಗ ನಡುಗದ ಕೈ ಮೊದಲ ಬಾರಿ ನಡುಗ್ತಾ ಇತ್ತು. ಇಂದುಗೆ ಜ್ವರ ಎಂಬ ಸುದ್ದಿ ಸಾಕಿತ್ತು ಅವನೆದೆ ನಡುಗಿಸಲು. ಕೂಡಲೇ ಕಾಣುವ ಬಯಕೆ ಅವನ, ಆದರೆ ಅದು ಅಸಾಧ್ಯ ಎಂದುಕೊಂಡವನು ಬೇಗನೆ ಗೌಡರ ಮನೆ ಕಡೆ ಬಂದು ಕೃಷ್ಣವೇಣಿಯ ಕೈಗೆ ಔಷಧಿ ತುಂಬಿದ್ದ ಬಿದುರಿನ ಕೊಳವೆಯನ್ನು ನೀಡುತ್ತಾ, ಚಿಕ್ಕಮ್ಮೋರೆದ್ದವರಾ ಎಂದಿದ್ದ. ಕೃಷ್ಣವೇಣಿನಿಗೆ ಏನನ್ನಿಸಿತೋ, ಮನೆಗೆ ಹೊಂದಿಕೊಂಡಂತೆ ಇದ್ದ ಉಗ್ರಾಣದಲ್ಲಿ ಮೊದಲ ಬಾರಿ ಕರ್ಣ ಇಂದುಮತಿಯನ್ನು ನೋಡಿದ ಕಿಟಕಿ ಬಳಿ ಬರೋದಕ್ಕೆ ಹೇಳಿದ್ರು.
ಇಂದುಮತಿಯ ಕೋಣೆಯ ಕಿಟಕಿ ತೆಗೆದಾಗ ಮಲಗಿದ್ದ ಇಂದು ಕರ್ಣನಿಗೆ ಕಾಣಿಸಿದ್ಲು. ಇಂದು, ಏಳು ಮಗಳೇ, ಔಷಧಿ ಕುಡಿ, ನೋಡು ಕರ್ಣ ಔಷಧಿ ಮಾಡ್ಕೊಂಡು ಬಂದಿದ್ದಾನೆ ಎಂದು ಎಬ್ಬಿಸಿ ಔಷಧಿ ಕುಡಿಸ್ತಿದ್ರೆ ಕರ್ಣ ಕೆಂಪಡರಿದ ಅವಳ ಕಣ್ಣುಗಳನ್ನು ನೋಡಿಯೇ ಅರ್ಥ ಮಾಡಿಕೊಂಡು ಅವಳ ಒಂದು ನೋಟಕ್ಕಾಗಿ ಕಾದು ನಿಂತ. ನಿರೀಕ್ಷೆ ಸುಳ್ಳಾಗಲಿಲ್ಲ. ಕಿಟಕಿ ಕಡೆಗೆ ನೋಡಿದವಳಿಗೆ ಕರ್ಣ ಕಂಡಾಗ ನೂರಾನೆ ಬಲ ಬಂದಂತಾಗಿತ್ತು. ಕೃಷ್ಣವೇಣಿ ಬಿದಿರಿನ ಕೊಳವೆಯನ್ನು ಒಲೆಗೆ ಹಾಕಿ ಬರಲು ಹೋಗಿದ್ರಿಂದ ಕಿಟಕಿ ಬಳಿ ಎದ್ದು ಬಂದು ನಿಂತು ಇಂದುಮತಿ, ನೀನೇನು ಗಾಬರಿ ಆಗ್ಬೇಡ, ಕಲ್ಪನೆಗೂ ಮೀರಿದ ಸತ್ಯಗಳಿಂದ ಆಘಾತ ಆಯಿತು, ಔಷಧಿ ಕೊಟ್ಟಿದೀಯಲ್ಲ, ಗುಣ ಆಗ್ತೀನಿ, ರಾತ್ರಿ ಸಿಗ್ತೀನಿ, ಇಲ್ಲೇ ಮನೆ ಹತ್ರನೇ ಕೆಲಸ ಮಾಡು ಕರ್ಣ, ನನಗೆ ಭಯ ಆಗ್ತಿದೆ ಎಂದಳು ಇಂದುಮತಿ ಕಿಟಕಿ ಸರಳುಗಳ ಮೇಲೆ ತನ್ನ ಕೈ ಇಡುತ್ತಾ. ಅವಳ ಕೈ ಮೇಲೆ ತನ್ನ ಕೈ ಇಟ್ಟು ಅಭಯ ನೀಡಿದ ಕರ್ಣ, ನಾನು ಬರ್ತೀನಿ, ಅಮ್ಮೋರು ನೋಡಿದ್ರೆ ಕಷ್ಟ, ಜ್ವರ ಬಂದಂಗೆ ಅಂತ ಹೊಟ್ಟೆಗುಂಡ್ದಂಗೆ ಇರಬೇಡ, ಗುಡ್ಗಾರ ರೊಟ್ಟಿ ತಿನ್ನು, ಜ್ವರ ಎದ್ರುಕೊಂಡು ಹೇಳ್ದೆ ಕೇಳ್ದೆ ಓಡೋಗತ್ತೆ ಎಂದು ಅಲ್ಲಿಂದ ಸರಿದು ಹೋಗಿದ್ದ. ಆ ದಿನ ಪೂರ್ತಿ ಶ್ರೀನಿವಾಸನ ನೆನಪಿನಿಂದ ಹೊರಬರಲು ಲಲಿತೆ ಪುಸ್ತಕದಲ್ಲಿ ಹುದುಕಿಸಿದ ಮುಖವನ್ನು ಎತ್ತಲಿಲ್ಲ. ಏನೇ ಲಲಿತಾ, ನಿನ್ನ ಸ್ನೇಹಿತ ಬರಲ್ಬಾ ಎಂದಳು ಸಹಪಾಠಿ ಸ್ನೇಹಿತೆಯೊಬ್ಬಳು. ಲಲಿತೆ ಪ್ರಶ್ನಾರ್ಥಕವಾಗಿ ನೋಡಿದಾಗ, ಇಂದು ಅಣ್ಣ ನಿನ್ನ ಸ್ನೇಹಿತ ಅಲ್ವಾ, ದಿನ ಬರ್ತಾರೆ ನಿನ್ನ ಭೇಟಿಯಾಗೋಕೆ ಎಂದಳು. ಅವರೇನು ವೃತ ನನ್ನ ಭೇಟಿಯಾಗೋಕೆ ಬರಲ್ಲ, ಇಂದುಗೆ ನೋಟ್ಸ್ಗೋಸ್ಕರ ಬರೋದು ಎಂದು ಸಮಜಾಯಿಸಿಕೊಟ್ಲು. ಆಯ್ತಾಯ್ತು ಎಂದು ಆಕೆ ಅಲ್ಲಿಂದ ಹೋದರೆ ಲಲಿತೆ ಮತ್ತೆ ಯೋಚನೆಗೆ ಬಿದ್ಲು. ಕಾಲೇಜಲ್ಲಿ ಎಲ್ಲರೂ ಗಮನಿಸಿದಾರಾ ಅವ್ರು ಬರೋದನ್ನ? ರಸ್ತೆಯಲ್ಲೂ ಯಾರಾದರೂ ಗಮನಿಸಿ ಮನೇಲಿ ಹೇಳಿದ್ರೆ? ಇಲ್ಲ ಇಲ್ಲ, ಆಗೊಂದು ವೇಳೆ ಹೇಳಿದ್ರೆ ಅಮ್ಮ ಕೇಳಿರೋರು ಇಷ್ಟೊತ್ತಿಗೆ. ನಾನ್ಯಾಕಿಷ್ಟು ಹೆದರ್ತಾ ಇದ್ದೀನಿ? ಅವರು ಮದುವೆ ಪ್ರಸ್ತಾಪ ಮಾಡಿದ್ರು ಅಂತಾನ? ಶ್ರೀಮಂತರ ಮನೆಗೆ ಬಡವರ ಮನೆ ಹೆಣ್ಮಕ್ಳು ಮದುವೆ ಆಗಬಾರ್ದಾ? ನಾನು ಚಿಕ್ಕ ವಿಷಯನ ದೊಡ್ಡದಾಗಿ ಮಾಡ್ಕೋತಾ ಇದ್ದೀನಿ ಅನ್ನಿಸ್ತಿದೆ. ಆದರೂ ಅವರಿಗೆ ಹಾಗೆ ಮುಖ ತಿರುಗಿಸಿ ಬರಬಾರ್ದಾಗಿತ್ತು, ತಪ್ಪು ಮಾಡಿದೆ. ಹೀಗೆ ಯೋಚಿಸುತ್ತಲೇ ಆ ದಿನದ ಕ್ಲಾಸ್ ಮುಗಿಸಿಕೊಂಡು ಹೊರಬಂದಳು. ಇವತ್ತು ಎರಡನೇ ದಿಯ ದಿನ ಅವರನ್ನು ಭೇಟಿಯಾಗೋಕ್ಕೆ ಎಂದುಕೊಂಡೇ ಹೊರಬಂದವಳ ಕಣ್ಣುಗಳು ಸುತ್ತೆಲ್ಲ ಶ್ರೀನಿವಾಸನನ್ನ ಹುಡುಕಾಡಿದ್ವು. ಯಾಕೆ ಅವ್ರು ಬಂದಿಲ್ಲ ಎರಡು ದಿನದಿಂದ? ಆರೋಗ್ಯವಾಗಿದ್ದಾರಾ? ನನ್ನ ಉತ್ತರ ಏನು ಅಂತ ತಿಳ್ಕೊಳ್ಳೋಕ್ಕಾದ್ರೂ ಬರಬೇಕಿತ್ತಲ್ವಾ? ಅವ್ರ ಮನೇಲಿ ಯಾರೂ ಊರಲ್ಲಿಲ್ಲ, ಏನಾದರೂ ಸಮಸ್ಯೆ ಆಗಿದ್ರೆ ವಿಚಾರಿಸ್ಲಾ ಒಮ್ಮೆ? ಬೇಡ ಲಲಿತೆ, ಮನಸ್ಸನ್ನು ಆ ಕಡೆ ಬಿಡಬೇಡ ಎಂದು ಮೆದುಳು ಬುದ್ಧಿ ಹೇಳಿದ್ರು. ಮನಸ್ಸು ಇಂದುಮತಿ ನಿನ್ನ ಪ್ರಾಣ ಸ್ನೇಹಿತೆ, ಅವಳಾದರೂ ಏನು ಅಂದ್ಕೊಳ್ಳಲ್ಲ, ಅಕಸ್ಮಾತ್ ಅವರಿದ್ರೆ ಏನಾದರೂ ತೊಂದರೆ ಆಗಿದ್ರೆ? ಹೀಗೆ ಯೋಚಿಸಿದವಳು ಅರಿವಿಲ್ಲದಂತೆ ಶ್ರೀನಿವಾಸನ ಕಾಲೇಜಿನ ಕಡೆ ಹೆಜ್ಜೆ ಹಾಕಿದ್ಲು.
ಇನ್ನೂ ಬೆಲ್ ಆಗಿರಲಿಲ್ಲ. ಗೇಟಿನ ಬಳಿ ಇದ್ದ ಮರದ ನೆರಳಿನಲ್ಲಿ ಕಾದು ಕುಳಿತಳು. ಪಕ್ಕದಲ್ಲೇ ಸೈಕಲ್ ಸ್ಟ್ಯಾಂಡ್. ಕ್ಲಾಸ್ ಬಿಟ್ಟ ಕೂಡಲೇ ವಿದ್ಯಾರ್ಥಿಗಳೆಲ್ಲ ಗುಂಪು ಗುಂಪಾಗಿ ಹೊರಬರುತ್ತಿದ್ರೆ ಅದುವರೆಗೂ ಕಾದಿದ್ದ ಲಲಿತೆಗೆ ಅಲ್ಲಿ ಕೂರಲಾಗದೆ ಎದ್ದು ಬರಬರನೆ ರಸ್ತೆಯಲ್ಲಿ ಹೆಜ್ಜೆ ಹಾಕತೊಡಗಿದ್ಲು. ಇಲ್ಲಿಂದ ನಿಮ್ಮನೆ ತುಂಬ ದೂರ. ಹಿಂದಿನಿಂದ ಪರಿಚಿತ ಧ್ವನಿ ಕೇಳಿದಾಗ ಎದೆಯಲ್ಲಿ ತಕದಿಮಿತ. ಅದು ಶ್ರೀನಿವಾಸನದ್ದೇ ಧ್ವನಿ. ಮುದುಡಿದ್ದ ಮನಸ್ಸು ಅವನ ಧ್ವನಿ ಕೇಳುತ್ತಲೇ ಬ್ರಹ್ಮಕಮಲದಂತೆ ಅರಳಿತ್ತು. ಈಗ ಮಾತನಾಡದೆ ಹೋಗುವುದು ಸರಿಯಲ್ಲ ಅಂತ ಅನಿಸಿ ತಿರುಗಿ, ಅದು ಈ ರಸ್ತೆಯಲ್ಲಿ ಮುಂದೆ ನನ್ನ ಗೆಳತಿ ಮನೆ ಇದೆ, ಹೋಗ್ತಿದ್ದೆ ಎಂದು ಸುಳ್ಳೊಂದನ್ನ ಹೆಣೆದಳು. ಗೆಳತಿ ಮನೆಯಿಂದ ನಿಮ್ಮನೆಗೆ ಹೋಗ್ತಾ ಇದ್ರಾ ಎಂದ ಶ್ರೀನಿವಾಸ. ಆ ಆ ಈಗಷ್ಟೇ ಅವಳನ್ನು ಭೇಟಿಯಾಗಿ ಹೋಗ್ತಾ ಇದ್ದೀನಿ, ನಾನಿನ್ನು ಬರಲೇ ಎಂದು ಲಲಿತೆ ತಿರುಗಿದ್ರೆ, ಸರಿಯಾಗಿ ಸುಳ್ಳು ಹೇಳೋಕ್ಕೂ ಬರಲ್ಲ, ನಮ್ಮ ಕಾಲೇಜ್ ಹತ್ರನೇ ಬಂದಿದ್ದೆ ಅಂದರೆ ನಾನೇನು ಅಂದ್ಕೊಳ್ಳಲ್ಲ ಎಂದಾಗ ಲಲಿತೆ ಚಕ್ಕನೆ ನಿಂತಳು. ಶ್ರೀನಿವಾಸ ಮುಂದೆ ಬಂದು, ನನ್ನ ಭೇಟಿಯಾಗೋಕೆ ಬಂದಿರ್ಲಿದ್ದಲ್ವಾ ಅಂತ ಕೇಳ್ದ. ಹೌದು ಎಂದು ತಲೆಯಾಡಿಸಿದವಳ ಕಣ್ಣುಗಳಲ್ಲಿ ನೀರಾಡಿತ್ತು. ಜೊತೆಗೆ ರಸ್ತೆಯಲ್ಲಿ ನಿಂತು ಮಾತನಾಡಲು ಭಯ. ನಮ್ಮನೆ ಇಲ್ಲಿಂದ ಹತ್ರ, ಬನ್ನಿ ಎಂದಾಗ, ಬೇಡ, ನಾನು ಮನೆಗೆ ಹೋಗ್ತೀನಿ ಎಂದಳು ಲಲಿತೆ. ರಾಯರ ಮಠ ಅಲ್ಲೇ ಇದೆ, ಅಲ್ಲಾದರೂ ಹೋಗೋಣವಾ, ರಸ್ತೆಯಲ್ಲಿ ಜನ ನೋಡ್ತಿದ್ದಾರೆ ಎಂದು ಅವನು ಎಚ್ಚರಿಸಿದಾಗ, ಅಲ್ಲೂ ಜನಗಳಿರ್ತಾರೆ, ನಾವ್ಯಾಕೆ ಹೀಗೆ ಹಿಂದೆ ಬಂದ್ ಬಂದೆ ಎಂದುಕೊಂಡ ಲಲಿತೆ, ನಾನು ಮನೆಗೆ ಹೋಗ್ತೀನಿ, ತಡ ಆಯಿತು ಎಂದಳು. ಮಾತಾಡಬೇಕು ಅಂತ ಬಂದವರು ಮಾತನಾಡದೆ ಹಾಗೆ ಹೋಗೋದು ಎಷ್ಟು ಸರಿ ಎಂದ ಶ್ರೀನಿವಾಸ. ಲಲಿತೆ ಎದ್ದು ಮೌನವೇ ಉತ್ತರ. ಬನ್ನಿ, ಇಲ್ಲೇ ಹತ್ರದಲ್ಲಿ ಕ್ಯಾಂಟೀನ್ ಇದೆ, ಕೂತು ಮಾತನಾಡೋಣ ಅಂತ ಹೇಳಿದ್ರು ಲಲಿತೆ ಒಪ್ಪಲಿಲ್ಲ. ಹೀಗೆ ಮುಂದೆ ಹೋದರೆ ಮೈದಾ ಫ್ಯಾಕ್ಟ್ರಿ ಇದೆ, ಈಗ ಫ್ಯಾಕ್ಟ್ರಿ ಬಿಡೋ ಸಮಯ ಅಲ್ಲ, ಅಲ್ಲಿ ಜನ ಇರಲ್ಲ, ಅಲ್ಲಾದರೂ ಮಾತಾಡ್ಬೋದಾ ಎಂದಾಗ ಲಲಿತೆ ಉಗುಳು ನುಂಗಿ ಒಪ್ಪಿಗೆ ಎಂಬಂತೆ ತಲೆಯಾಡಿಸಿದ್ಲು. ರಸ್ತೆಯಲ್ಲಿ ನಡೆಯುವಾಗಲೂ ಅವನು ಮುಂದೆ, ಇವಳು ಹಿಂದೆ ನಡೆಯುತ್ತಿದ್ರು. ಮೈದಾ ಫ್ಯಾಕ್ಟರಿಯ ಕಾಂಪೌಂಡಿನ ಗೋಡೆಗೆ ಒರಗಿ ನಿಂತ ಶ್ರೀನಿವಾಸನಿಗೆ ಮಾರು ದೂರದಲ್ಲಿ ಲಲಿತೆ ನಿಂತಳು. ಪುಸ್ತಕಗಳನ್ನು ಇನ್ನಷ್ಟು ಎದೆಗವಚಿಕೊಂಡು ಸ್ವಲ್ಪ ಹತ್ತಿರ ಬಂದ ಶ್ರೀನಿವಾಸ, ಇಷ್ಟೊಂದು ಹೆದರೋ ಅವಶ್ಯಕತೆ ಇದೆಯಾ? ತಪ್ಪು ಮಾಡಿದವರಷ್ಟೇ ಹೆದರಬೇಕು. ನನಗೆ ನೀವು ನನ್ನ ತಂಗಿ ಮುಖಾಂತರ ಪರಿಚಯ ಆಗಿದ್ದು. ನಾನು ನಿಮ್ಮ ಕಾಲೇಜ್ ಹತ್ರ ಬರ್ತಾ ಇದ್ದಿದ್ದು ಇಂದುಗೋಸ್ಕರ. ಪರಿಚಯ ಸ್ನೇಹ ಆದಮೇಲೆ ಸ್ನೇಹ ಪ್ರೀತಿಯಾಗಿದ್ದು ನನಗೆ ಮಾತ್ರ. ನನ್ನ ಮನಸ್ಸಿನ ತಪ್ಪ ಮಾತನ್ನು ನಿಮ್ಮ ಹತ್ರ ಹೇಳ್ಕೊಂಡೆ ಅಷ್ಟೆ. ತಪ್ಪು ನನ್ನದೇ. ನಾನು ನೇರ ಮನೆಯಲ್ಲಿ ಹೇಳಿ ಹಿರಿಯವರ ಮೂಲಕ ನಿಮ್ಮ ಮನೆಗೆ ಬಂದು ವಧು ಕೇಳಬೇಕಿತ್ತು. ನಿಮ್ಮಲ್ಲಿ ಪ್ರೇಮ ನಿವೇದನೆ ಮಾಡಿಕೊಂಡು ನಿಮ್ಮ ಮನಸ್ಸಿಗೆ ನೋವು ಕೊಟ್ಟೆ, ನನ್ನನ್ನು ಕ್ಷಮಿಸಿ. ನಿಮ್ಮ ಮನಸ್ಸಿನಲ್ಲಿ ಬಡವ ಶ್ರೀಮಂತ ಅನ್ನೋ ಯೋಚನೆ ಬಂದಿದೆ ಅಂತ ನನಗೆ ಗೊತ್ತು. ನಮ್ಮಪ್ಪ ನನಗೆ ಬೇಕಾದಷ್ಟು ಸಂಪಾದಿಸಿ ಇಟ್ಟಿದ್ದಾರೆ. ವರದಕ್ಷಿಣೆಯ ದುರಾಸೆ ನನಗಿಲ್ಲ.
ಒಂದು ರೂಪಾಯಿ ವರದಕ್ಷಿಣೆ ಬೇಡ ನನಗೆ. ನನಗಿರೋ ಚಿಂತೆ ಒಂದೇ, ನನ್ನ ಹೆಂಡತಿಯಾಗಿ ಬರೋಳು ನಮ್ಮಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು. ಮೇಲಾಗಿ ನನ್ನ ತಂಗಿ ಮದುವೆ ಆಗಿ ಹೋದ್ಮೇಲೆ ಅವಳು ತವರಿಗೆ ಬಂದರೆ ಮೊದಲಿನಷ್ಟೇ ಪ್ರೀತಿಯಿಂದ ಆದರಿಸೋ ಅತ್ತಿಗೆ ಬೇಕು. ನೀನಾದರೆ ಇಂದು ಗೆಳತಿ, ನಿಮ್ಮ ಸ್ನೇಹ ಹಾಗೇ ಇರುತ್ತೆ. ಅಲ್ಲದೆ ಗಾದೆ ಮಾತೇ ಇದೆಯಲ್ಲ, ಬಡವ್ರ ಮನೆ ಹೆಣ್ಣು ತರಬೇಕು ಅಂತ. ಇದೆಲ್ಲ ಒಂದು ಕಾರಣ ಆದರೆ ನನಗೆ ನಿಮ್ಮಲ್ಲಿ ಅನುರಾಗ ಮೂಡಿರೋದು ಸತ್ಯ. ಹೇಳೋದನ್ನೆಲ್ಲ ಹೇಳಿದ್ದೀನಿ. ಇಂದು ಬಂದ ಕೂಡಲೇ ಮೊದಲು ಅವಳಿಗೆ ವಿಷಯ ತಿಳಿಸಿ ಆಮೇಲೆ ಅಪ್ಪ ಅಮ್ಮನಿಗೆ ವಿಷಯ ತಿಳಿಸೋಣ ಅಂತ ಯೋಚನೆ ಮಾಡಿ. ನಿಮಗಿಷ್ಟ ಇದ್ದರೆ ನಾಳೆ ನನ್ನ ಹುಟ್ಟಿದ ಹಬ್ಬ, ಕಾಲೇಜಿನ ನನ್ನ ಸಹಪಾಠಿಗಳು ಬರ್ತಿದ್ದಾರೆ, ನೀವು ಬನ್ನಿ. ಅಂಜಿಕೆ ಬೇಡ, ಹುಡುಗಿಯರು ಕೂಡ ಬರ್ತಿದ್ದಾರೆ. ನೀವು ಬರ್ತೀರಾ ಅನ್ನೋ ನಂಬಿಕೆಯಿಂದ ಕಾಯ್ತಾ ಇರ್ತೀನಿ. ಬನ್ನಿ, ಇಲ್ಲಿ ಹೆಚ್ಚು ಹೊತ್ತು ನಿಲ್ಲೋದು ಬೇಡ. ಹಾಗೆ ಒಬ್ಬರೇ ಹೋಗೋದು ಕ್ಷೇಮ ಅಲ್ಲ. ನೀವು ಒಪ್ಪಲೇಬೇಕು ಅಂತ ಒತ್ತಾಯ ಏನಿಲ್ಲ. ನೀವು ಒಪ್ಪಿದ್ರೆ ನಾನು ತುಂಬ ಅದೃಷ್ಟಶಾಲಿ ಅಂದ್ಕೋತೀನಿ. ಆದರೆ ಮದುವೆ ಅಂತ ಆದರೆ ಈ ಜನ್ಮದಲ್ಲಿ ಅದು ನಿಮ್ಮನ್ನು ಮಾತ್ರ. ಸೈಕಲ್ ಸ್ಟ್ಯಾಂಡ್ ತೆಗೆದು ಹೊರಟಿದ್ದ ಶ್ರೀನಿವಾಸ. ಲಲಿತೆ ತರ್ಕಕ್ಕೆ ಬಿದ್ದಳು. ಮಾತಿಲ್ಲದೆ ಹಿಂಬಾಲಿಸಿದವಳು ಮುಖ್ಯ ರಸ್ತೆಗೆ ಬರುತ್ತಲೇ, ಇಲ್ಲಿಂದ ನಾನು ಹೋಗ್ತೀನಿ ಎಂದಳು. ಇಲ್ಲಿಂದ ನಿಮ್ಮನೆ ದೂರ, ನಡೀರಿ ಮುಂದೆ, ಆಟೋ ಸ್ಟ್ಯಾಂಡ್ ಇದೆ ಎಂದು ಮುಂದೆ ಹೇಳಿ ನಡೆದ. ಆಟೋದಲ್ಲಿ ಬೇಡ ಎಂದು ಹೊರಗೆ ಹೇಳಿದ್ರೂ ಒಳಗೆ ಆಟೋದಲ್ಲಿ ಹೋಗಕ್ಕೆ ದುಡ್ಡಿಲ್ಲ ಎಂದುಕೊಂಡಳು. ಆದರೆ ಶ್ರೀನಿವಾಸ ಬಿಡದೆ ಆಟೋ ಸ್ಟ್ಯಾಂಡ್ಗೆ ಕರೆದುಕೊಂಡು ಹೋಗು, ಆಟೋ ಹತ್ತಿಸಿ ಆಟೋ ಚಾರ್ಜನ್ನು ಡ್ರೈವರ್ ಕೈಗೆ ಕೊಟ್ಟು ಕಳಿಸಿದ್ದ. ಆಟೋದಲ್ಲಿ ಹೋಗುವಾಗ ಡ್ರೈವರ್, ಏನಮ್ಮ ಆ ಹುಡುಗ ನಿನ್ನ ಮದುವೆ ಆಗೋನಾ, ಇಷ್ಟು ಕಾಳಜಿ ಮಾಡ್ತಾನೆ ಎಂದು ಕೇಳಿದಾಗ ತೆಳುನಗುವೊಂದು ಲಲಿತೆಯ ಮುಖದಲ್ಲಿ ಲಾಸ್ಯವಾಡಿತ್ತು. ಆಟೋದವನು ಕೇಳಿದ ಪ್ರಶ್ನೆಗೆ ತಿಳಿ ತಿಳಿ ನಗು ಲಲಿತೆಯ ಮುಖದಲ್ಲಿ ಲಾಸ್ಯವಾಡಿತ್ತು. ಶ್ರೀನಿವಾಸ ಆಡಿದ ಪ್ರತಿ ಮಾತುಗಳು ಎದೆಗೆ ಇಳಿದಿದ್ದವು. ಯಾಕೆ ಮಗಳೇ ತಡ ಆಗೋಯ್ತು ಕಾಲೇಜಿಂದ ಬರೋದು? ವಿಮಲಾಕ್ಷಿ ವಿಮಲಾಕ್ಷಿ ಕೇಳಿದಾಗ, ಅಮ್ಮ ನೋಟ್ಸ್ ಬರ್ದ್ಕೋತಿದ್ದೆ ಸುಳ್ಳು ಸರಾಗವಾಗಿ ಬಂದಿತ್ತು. ನಾಳೆ ನಿಮ್ಮಪ್ಪ ಹಳ್ಳಿಗೆ ಹೋಗಿ ಬರ್ತೀವಿ, ಬರೋದು ತಡ ಆಗಬಹುದು, ಬೇಗ ಕಾಲೇಜಿಂದ ಬಂದು ಮನೇಲಿರು ಎಂದರು ವಿಮಲಾಕ್ಷಿ. ಸರಿ ಅಮ್ಮ ಎಂದಳು ಲಲಿತೆ. ಕೈಕಾಲು ಮುಖ ತೊಳೆದು ಅಡುಗೆ ಮನೆಗೆ ಬಂದಳು. ಊಟ ಮಾಡ್ತೀಯಾ, ತಟ್ಟೆ ಹಾಕ್ಲಾ ಎಂದರೆ ವಿಮಲಾಕ್ಷಿ, ಬೇಡ ಅಮ್ಮ, ಏನಾದರೂ ಇವಾಗ ಸಹಾಯ ಮಾಡ್ಲಾ ನಿನಗೆ, ಯಾಕೀಗ ಹಳ್ಳಿಗೆ ಹೋಗ್ತಿರೋದು ಎಂದಳು ಲಲಿತೆ. ಸ್ವಲ್ಪ ಕೆಲಸ ಇದೆ ಕಣೆ, ಬಂದ್ಬಿಡ್ತೀವಿ ರಾತ್ರಿ ಒಳಗೆ, ಓದ್ಕೋ ಹೋಗು, ನಾನು ಅಡುಗೆ ಮಾಡ್ತೀನಿ ಎಂದರು ವಿಮಲಾಕ್ಷಿ. ಕಾಲೇಜಲ್ಲಿ ಬರ್ಕೊಂಡು ಬಂದಿದ್ದೀನಿ ಅಮ್ಮ, ಓದೋದೇನಿಲ್ಲ, ಇವತ್ತು ಏನು ಮಾಡ್ತೀಯಾ ಸಾರು ಎಂದಳು ಅಲ್ಲಿಯೇ ಕೂರುತ್ತಾ. ಹುರುಳಿಕಾಳು ಸಾರು ಮಾಡೋಣ ಅಂತ, ತಗೋ ಬಿಡಿಸು, ಕಾಫಿ ಮಾಡ್ತೀನಿ ಕುಡಿವಂತೆ ಎಂದರು ವಿಮಲಾಕ್ಷಿ. ಹುರುಳಿಕಾಯನ್ನು ಲಲಿತೆ ಮುಂದೆ ಸುರಿದು ಸ್ಟವ್ ಹಚ್ಚಿ ಕಾಫಿಗೆ ನೀರಿಟ್ಟರು. ಅಮ್ಮ, ನಿಂಗೆ ಬಡತನ ಯಾವತ್ತೂ ಶಾಪ ಅನ್ಸಿಲ್ವಾ ಎಂದು ಕೇಳಿದಳು ಲಲಿತೆ ಹುರುಳಿಕಾಯಿ ಬಿಡಿಸುತ್ತಾ. ಅನ್ಸದೇ ಇರುತ್ತೇನೆ, ಆದರೆ ಏನು ಮಾಡೋದು, ಎಲ್ಲ ನಾವು ಪಡ್ಕೊಂಡು ಬಂದದ್ದು. ನಿಮ್ಮ ಅಜ್ಜಂಗೆ ಹಳ್ಳಿಲಿ ಬೇಕಾದಷ್ಟು ಜಮೀನಿತ್ತಂತೆ, ಅದನ್ನೆಲ್ಲ ಅತಿ ಕಡಿಮೆ ಬೆಲೆಗೆ ಮಾರಿದ್ರು. ಈಗ ನೋಡು, ಎರಡು ಬೇಸಾಯದಷ್ಟು ಜಮೀನು ಮಾತ್ರ ಇರೋದು ಎಂದರು ವಿಮಲಾಕ್ಷಿ.
ಅಮ್ಮ, ನಾನೇನು ಕೇಳಿದೆ, ನೀನೇನು ಹೇಳ್ದೆ ಎಂದಳು ಲಲಿತೆ. ಯಾರು ತಾನೇ ಬಡತನನ ಬೇಕು ಬೇಕು ಅಂತ ಬಯಸ್ತಾರೆ ಹೇಳು? ಸಾಕು ಸಾಕಾಗೋಗಿದೆ, ಇರೋದ್ರಲ್ಲಿ ಹೊಂದಾಣಿಕೆ ಮಾಡಿ ಜೀವನ ಮಾಡಿ, ಭಂಗದ ಬಾಳು ಇದು. ಎಲ್ಲ ಉಳಿಸ್ಕೊಂಡಿದ್ರೆ ನಾವು ಅನುಕೂಲಸ್ಥರ ಆಗಿ ಇರಬಹುದಾಗಿತ್ತು. ನಿನ್ನಾದರೂ ಒಳ್ಳೆ ಅನುಕೂಲಸ್ಥರ ಮನೆಗೆ ಕೊಟ್ಟು ಮದುವೆ ಮಾಡಬೇಕು ಅನ್ನೋದೊಂದೇ ಕಣೆ ನನ್ನ ಆಸೆ. ಈ ಬಡತನ ನಮಗೇ ಕೊನೆ ಆಗಲಿ ಎಂದರು ವಿಮಲಾಕ್ಷಿ. ಮನೆಯ ಬಡತನದ ಪರಿಸ್ಥಿತಿ ಲಲಿತೆ ಅನುಭವಿಸದವಳೇನಲ್ಲ. ಪೈಸೆ ಪೈಸೆಯನ್ನು ಲೆಕ್ಕ ಮಾಡಿ ಖರ್ಚು ಮಾಡಬೇಕಾದ ಪರಿಸ್ಥಿತಿ. ಅಪ್ಪನಿಗೆ ಬರುವ ಸಂಬಳದಲ್ಲೇ ಎಲ್ಲ ಮನೆ, ಓದಿನ ಖರ್ಚು ಎಲ್ಲ ನಿಭಾಯಿಸಬೇಕು. ಹಳ್ಳಿ ಹಳ್ಳಿಯಲ್ಲಿರುವ ತುಂಡು ಭೂಮಿಯಲ್ಲಿ ವಾರ್ಷಿಕವಾಗಿ ಭತ್ತ ಮಾತ್ರ ಬರ್ತಿತ್ತು. ಉಳಿದದ್ದನ್ನೆಲ್ಲ ಕೊಳ್ಕೋಬೇಕು ಕೊಂಡುಕೊಳ್ಕೋಬೇಕು. ಸೌದೆ, ಸೀಮೆ ಎಣ್ಣೆಯಿಂದ ಹಿಡಿದು ಪ್ರತಿಯೊಂದು ದಿನಬಳಕೆಯ ವಸ್ತುಗಳನ್ನು ಕೊಳ್ಳಬೇಕು. ಅಮ್ಮನ ಮದುವೆ ಸೀರೆಗಳಲ್ಲೇ ದಾವಣಿ, ಕಡಿಮೆ ದರ್ಜೆಯ ಸಾಧಾರಣ ಸೀರೆಗಳು. ಎಲ್ಲಿಗಾದರೂ ಹೋಗಬೇಕಂದ್ರೆ ನಡೆದು ಹೋಗುತ್ತಿದ್ದುದೇ ಹೆಚ್ಚು. ತುಂಬ ದೂರ ಆದರೆ ಮಾತ್ರ ಬಸ್ಸು, ಆಟೋ. ಎಲ್ಲದಕ್ಕೂ ಯೋಚಿಸಿ ಖರ್ಚು ಮಾಡಬೇಕಾದ ಸ್ಥಿತಿ. ತಿಂಗಳ ಕೊನೆಯಲ್ಲಿ ಮನೆ ಖರ್ಚಿಗೆ ಮನೆಯಲ್ಲಿ ದಿನಸಿ ಖಾಲಿಯಾದರೆ ಪಕ್ಕದ ಮನೆಗಳಿಗೆ ಲೋಟ ಬಟ್ಟಲು ಹಿಡಿದು ಹೋಗಬೇಕಾಗಿರೋ ಸ್ಥಿತಿ. ಬೆಳ್ಳಿ ಬಂಗಾರವಂತೂ ಕನಸೇ. ಅಮ್ಮನ ಕಿವಿಯಲ್ಲಿ ಇರುವ ಒಂದು ಜೊತೆ ಬೆಂಡೋಲೆ, ಕೊರಳಲ್ಲಿರುವ ತಾಳಿ, ಎರಡು ಗುಂಡುಗಳು, ನನ್ನ ಕಿವಿಲಿರುವ ಸಣ್ಣ ಗುಂಡುಗಳು, ಮೂಗುತಿ, ಕಾಲಲ್ಲಿರುವ ಸಣ್ಣ ಚೈನ್ ಬಿಟ್ಟರೆ ಚಿಟಿಕೆ ಬಂಗಾರವಿಲ್ಲ. ಆದರೆ ಇಂದುಮತಿ ಎಷ್ಟೊಂದು ಬಟ್ಟೆ, ಒಡವೆಗಳು. ಅವಳು ನನ್ನ ಜೊತೆ ಬರುವಾಗ ಮಾತ್ರ ನಡೆದು ಬರೋದು. ಒಮ್ಮೊಮ್ಮೆ ನನ್ನ ಆಟೋ ಚಾರ್ಜ್ ಕೂಡ ಅವಳೇ ಕೊಟ್ಟು ಕರ್ಕೊಂಡು ಹೋಗ್ತಾಳೆ. ಆಗಾಗ ಹೋಟೆಲ್ಗೂ ಕರ್ಕೊಂಡು ಹೋಗ್ತಾಳೆ. ಅಷ್ಟೇ ಏಕೆ, ಎಷ್ಟೋ ಬಾರಿ ಕಾಲೇಜ್ ಫೀಸು, ನೋಟ್ಬುಕ್ ಕೂಡ ಅವಳೇ ಕೊಡ್ತಾಳೆ. ಅಮ್ಮ ಹೇಳಿದ್ರಲ್ಲ, ಶ್ರೀಮಂತರಾಗಿ ಬಾಳೋಕ್ಕೂ ಪುಣ್ಯ ಮಾಡಿರಬೇಕು. ಅಮ್ಮನ ಆಸೆ ಕೂಡ ನಾನು ಸ್ಥಿತಿವಂತರ ಮನೆ ಸೇರಬೇಕು ಅನ್ನೋದು. ಯೋಚಿಸುತ್ತಲೇ ಹುರುಳಿಕಾಯಿ ಬಿಡಿಸಿದ್ಲು ಲಲಿತೆ. ಏನು ಯೋಚನೆ ಮಾಡ್ತಿದೀಯ ಲಲಿತೆ? ವಿಮಲಾಕ್ಷಿ ಮಗಳು ಅನ್ಯಮನಸ್ಕಳಾಗಿರುವುದನ್ನು ಗಮನಿಸಿ ಕೇಳಿದ್ರು. ಇಂದು ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ ಅಮ್ಮ. ತುಂಬ ಸ್ಥಿತಿವಂತರು, ಯಾವುದಕ್ಕೂ ಕಷ್ಟ ಇಲ್ಲ ಅವಳಿಗೆ ಎಂದಳು ಲಲಿತೆ. ತುಂಬ ಒಳ್ಳೆ ಹುಡುಗಿ, ಶ್ರೀಮಂತರ ಮನೆಯವಳಾದರೂ ಒಂಚೂರು ಜಂಬ ಇಲ್ಲ, ಅವರ ಅಪ್ಪ ಅಮ್ಮ ಕೊಟ್ಟಿರೋ ಒಳ್ಳೆ ಸಂಸ್ಕಾರ ಎಂದು ವಿಮಲಾಕ್ಷಿ ಹೇಳಿದ್ರೆ, ಹೌದಲ್ವಾ, ಇಂದು ಹಾಗೇನೆ ಶ್ರೀನಿವಾಸ ಅವರಿಗೂ ಒಳ್ಳೆ ಸಂಸ್ಕಾರ ಕೊಟ್ಟಿರ್ತಾರೆ, ಅದರಿಂದಾನೇ ಅವ್ರು ಹಾಗೆ ಮಾತಾಡಿದ್ದು. ಅನುಕೂಲಸ್ಥರ ಮನೆ ಸೇರೋಕ್ಕೂ ಪುಣ್ಯ ಮಾಡಿರಬೇಕು. ದೇವರು ಕೊಟ್ಟಿರೋ ಅವಕಾಶನ ಎಡಗಾಲಲ್ಲಿ ಒದ್ದಂಗೆ ತಿರಸ್ಕಾರ ಮಾಡಬಾರದು. ಇದೇ ಕಾರಣದಿಂದ ಏನೋ ಗಣಪತಿ ದೇವಸ್ಥಾನದಲ್ಲಿ ನಾನು ಕೊಟ್ಟ ಹೂವೇ ನನಗೆ ಮರಳಿ ಬಂದದ್ದು. ಲಲಿತೆ ಒಂದು ನಿರ್ಧಾರಕ್ಕೆ ಬಂದಿದ್ಲು. ಉತ್ಸಾಹದಿಂದ ಬಂದು ಒರಳು ಕಾಲಿನಲ್ಲಿ ಸಾರಿಗೆ ಮಸಾಲೆ ಕೂಡ ಅವಳೇ ರುಬ್ಕೊಟ್ಲು. ಕೆಲಸದಿಂದ ಬಂದ ಲಲಿತೆಯ ತಂದೆ ಕಲ್ಲಣ್ಣ ಮಗಳು ಅಡುಗೆ ಮನೆಯಲ್ಲಿರೋದನ್ನು ನೋಡಿ, ಯಾಕೆ ವಿಮಲಾ ಮಗಳು ಕೈಲಿ ಕೆಲಸ ಮಾಡಿಸ್ತಿದೀಯಾ ಅಂತ ಕೇಳಿದ್ರು. ನಾನು ಓದ್ಕೋ ಅಂತ ಹೇಳಿದೆ, ಅವಳೇ ಸಹಾಯ ಮಾಡ್ತೀನಿ ಅಂತ ಬಂದ್ಲು. ಮಾಡಲಿ ಬಿಡಿ, ಅವಳೇನಿನ್ನೂ ಚಿಕ್ಕವಳಾ, ಮದುವೆ ಮಾಡಿದ್ರೆ ಅವಳದ್ದೇ ಒಂದು ಸಂಸಾರ ಆಗತ್ತೆ, ಎಲ್ಲ ಕಲ್ತಿರ್ಬೇಕಲ್ವಾ ಎಂದರು ವಿಮಲಾಕ್ಷಿ.
ಏನೋ ಮಾಡಿ, ಅಮ್ಮ ಮಗಳು ಮಧ್ಯೆ ನಾನು ಬರಲ್ಲ, ಅಡುಗೆ ಆಗಿದ್ರೆ ತಟ್ಟೆ ಹಾಕಿ ಕೈಕಾಲು ಮುಖ ತೊಳ್ಕೊಂಡು ಬರ್ತೀನಿ ಎಂದು ಕಲ್ಲಣ್ಣ ಬಚ್ಚಲು ಮನೆಗೆ ಹೋದರೆ ವಿಮಲಾಕ್ಷಿ ಬಾಕಿ ಇದ್ದ ಅಡುಗೆ ಕೆಲಸಗಳನ್ನು ಬೇಗ ಬೇಗ ಮುಗಿಸಿದ್ರು. ಅನ್ನ, ಹುರುಳಿಕಾಯಿ ಸಾರು, ರಾಗಿ ಅಂಬಲಿ, ಮಜ್ಜಿಗೆ, ನೆಂಚಿಕೊಳ್ಳಲು ನಿಂಬೆಹಣ್ಣಿನ ಉಪ್ಪಿನಕಾಯಿ. ಗಾದೆ ಮಾತಿನಂತೆ ಬಡವರ ಮನೆ ಊಟ ರುಚಿಯಾಗಿತ್ತು. ಇಂದು ಮನೆಯಲ್ಲಿ ಗಟ್ಟಿ ಹಾಲು, ಮೊಸರು, ಸಿಹಿ ತಿಂಡಿಗಳನ್ನೆಲ್ಲ ತುಪ್ಪದಲ್ಲೇ ಅದ್ದಿ ತೆಗೆದಿರೋ ಹಾಗೆ ಮಾಡ್ತಾರೆ. ನಮ್ಮನೇಲಿ ವರ್ತನೆಯವರು ಕೊಡೋ ಹಾಲಲ್ಲಿ ಅರ್ಧ ನೀರು ಅರ್ಧ ಹಾಲಿರುತ್ತೆ. ಅದಕ್ಕೆ ಅಮ್ಮ ಇನ್ನಷ್ಟು ನೀರಾಕ್ತಾಳೆ. ಮಜ್ಜಿಗೆ ಬೆಳ್ಳಗಿರುತ್ತೆ ಅಷ್ಟೇ, ನೀರಿಗೂ ಅದಕ್ಕೂ ಹೆಚ್ಚು ವ್ಯತ್ಯಾಸನೇ ಇರಲ್ಲ ರುಚಿಲಿ. ಎರಡೂ ಮನೆಗಳಿಗೂ ಹೋಲಿಕೆ ಮಾಡಿಕೊಂಡೇ ಊಟ ಮುಗಿಸಿದ್ಲು. ನಾಳೆ ಬೆಳಗ್ಗೆ ಬೇಗ ಹಳ್ಳಿಗೆ ಹೋಗಬೇಕಿದ್ರಿಂದ ಬೇಗ ಮಲಗಿದ್ರೆ ರಾತ್ರಿ ಇಡೀ ನಿದ್ರೆ ಇಲ್ಲದೆ ಹೊರಳಾಡಿದ್ಲು ಲಲಿತೆ. ಶ್ರೀನಿವಾಸನನ್ನ ಒಪ್ಪಿಕೊಳ್ಳಲು ಪ್ರತಿಶತ ತೊಂಬತ್ತರಷ್ಟು ಮನಸ್ಸು ಒಪ್ಪಿದ್ರೂ ಇನ್ನೂ ಶೇಕಡ ಹತ್ತರಷ್ಟು ಗೊಂದಲದಲ್ಲಿದ್ದವಳಿಗೆ ನಿದ್ರೆ ಹಾರಿ ಹೋಗಿತ್ತು. ಮರುದಿನ ವಿಮಲಾಕ್ಷಿ ಕಲ್ಲಣ್ಣ ಇಬ್ಬರು ಬೇಗನೆ ಹಳ್ಳಿಗೆ ಹೋದರೆ ಲಲಿತೆ ಸ್ನಾನ ಮುಗಿಸಿ ಒಂದು ಟ್ರಂಕಿನಲ್ಲಿ ಇದ್ದ ತನ್ನ ಸೀರೆಗಳಲ್ಲಿ ಚೆನ್ನಾಗಿರುವ ಸೀರೆಯನ್ನ ಉಟ್ಕೊಂಡ್ಲು. ಮೊದಲೇ ಉದ್ದವಾದ ನೀಳ ಕೂದಲನ್ನು ಬೆನ್ನ ಮೇಲೆ ಅರವಿ ಒಣಗಲು ಬಿಟ್ಟು ಮುಖಕ್ಕೆ ಪೌಡರ್ ಹಾಕಿಕೊಂಡು ಅಗಲವಾದ ಬೊಟ್ಟು ಇಟ್ಟುಕೊಂಡಳು. ಅಪರೂಪಕ್ಕೊಮ್ಮೆ ಬಳಸುವ ಗುಲಾಬಿ ಬಣ್ಣದ ಕೆನ್ನೆ ಗೆಂಪು, ತುಟಿಯ ರಂಗು ಹಚ್ಚಿಕೊಂಡಳು. ಕೂದಲಿನ ಸಿಕ್ಕು ಬಿಡಿಸಿ ಸಡಿಲವಾಗಿ ಹೆರಳಾಕಿಕೊಂಡು ಎರಡೆಳೆ ಹೂ ಮುಡಿದುಕೊಂಡು ಕನ್ನಡಿಯಲ್ಲಿ ಮತ್ತೊಮ್ಮೆ ತನ್ನನ್ನು ನೋಡಿಕೊಂಡು ಬಾಗಿಲಿಗೆ ಬೀಗ ಹಾಕಿಕೊಂಡು ಕಾಲೇಜಿಗೆ ಹೋಗುವವಳಂತೆ ಎರಡು ಪುಸ್ತಕ ಹಿಡಿದು ಹೊರಟ್ಲು. ನಡೆದು ಹೋಗದೆ ತನ್ನ ಬಳಿ ಇದ್ದ ಚಿಲ್ಲರೆ ಹಣದಲ್ಲೇ ಆಟೋ ಹತ್ತಿ ಇಂದುಮತಿಯ ಮನೆ ತಲುಪಿದ್ಲು. ಇಂದು ಇಲ್ಲದಿದ್ದಾಗ, ಅದರಲ್ಲೂ ಮನೆಯಲ್ಲಿ ಯಾರೂ ಇಲ್ಲದ ವೇಳೆಯಲ್ಲಿ ಇದೇ ಮೊದಲು ಬರುತ್ತಿರುವುದು. ಆಟೋ ಇಳಿದವಳು ಸುತ್ತಮುತ್ತ ನೋಡಿ ಮೂಡಿದ ಬೆವರ ಹನಿಗಳನ್ನು ಸೆರಗಿನಿಂದ ಒರೆಸಿಕೊಂಡು ಮನೆ ಬಾಗಿಲು ತಟ್ಟಿದ್ಲು. ಶ್ರೀನಿವಾಸ ಆಗಷ್ಟೇ ಸ್ನಾನ ಮುಗಿಸಿ ಪೂಜೆ ಮಾಡಿ ಬಂದಿದ್ದವನು ಬಾಗಿಲು ತೆಗೆದ. ಹೊರಗೆ ಲಲಿತೆ ನಿಂತಿದ್ದನ್ನು ನೋಡಿ ಸಂತೋಷದಿಂದ ಸ್ವಾಗತಿಸಿದ. ಲಲಿತೆ ಮನೆಯೊಳಗೆ ಹೋಗುತ್ತಲೇ ಬಾಗಿಲನ್ನು ಮುಂದಕ್ಕೆ ಮಾಡಿ ಅವಳಿಗೆ ಅರಿವಾಗದಂತೆ ಬಾಗಿಲಾಕಿಕೊಂಡು ಒಳಬಂದ. ಒಳಗೆ ಯಾರೂ ಇಲ್ಲದನ್ನು ನೋಡಿ ಅಧೀರಳಾದ ಲಲಿತೆ ಮೊದಲು ಜನ್ಮದಿನಕ್ಕೆ ಶುಭಾಶಯಗಳನ್ನು ತಿಳಿಸಿ ಹಾರೈಸಿ, ನಿಮ್ಮ ಸ್ನೇಹಿತರಾರು ಇನ್ನೂ ಬಂದಿಲ್ವಾ ಅಂತ ಕೇಳಿದ್ಲು. ನಸುನಕ ಶ್ರೀನಿವಾಸ, ಈಗ ಬಂದೇ ಇರಿ ಎಂದು ಹೋಗಿ ತಾನೇ ಕೈಯಾರೆ ಇಬ್ಬರಿಗೂ ಕಾಫಿ ಮಾಡಿಕೊಂಡು ಬಂದು ಲಲಿತೆಗೊಂದು ಲೋಟ ಕೊಟ್ಟು ತಾನೊಂದು ಲೋಟ ಹಿಡಿದು ಕುಡಿಯಲಾರಂಭಿಸಿದ. ನಿಮ್ಮ ಸ್ನೇಹಿತರು? ಮತ್ತೊಮ್ಮೆ ಲಲಿತೆ ಕೇಳಿದ್ಲು. ಇನ್ನೂ ಯಾರೂ ಬಂದಿಲ್ಲ, ಮಧ್ಯಾಹ್ನ ಅಲ್ವಾ, ಬರ್ತಾರೆ, ದೂರದಿಂದ ಬರಬೇಕಲ್ವಾ, ಬರೋದು ತಡ ಆಗತ್ತೆ ಎಂದ ಶ್ರೀನಿವಾಸ. ಲಲಿತೆ ಅವನ ಮಾತನ್ನ ನಂಬಿ ಕಾಫಿ ಕುಡಿದು ಮುಗಿಸಿ ಲೋಟ ಕೆಳಗಿಟ್ಲು. ಅವನಿಗೆಂದೇ ಅಲಂಕರಿಸಿಕೊಂಡು ಬಂದ ಲಲಿತೆಯ ಸೌಂದರ್ಯವನ್ನು ಆಸ್ವಾದಿಸುತ್ತಾ ಕಾಫಿ ಮುಗಿಸಿದ ಶ್ರೀನಿವಾಸ, ನಿಮ್ಮಿಂದ ಒಂದು ಸಹಾಯ ಆಗಬೇಕಿತ್ತು ಎಂದ.
ನಿಮಗೆ ಸಹಾಯ ಮಾಡುವಷ್ಟು ದೊಡ್ಡವಳಲ್ಲ ನಾನು, ನನ್ನಿಂದ ಆಗೋದಾದರೆ ಖಂಡಿತ ಮಾಡ್ತೀನಿ ಎಂದಳು ಲಲಿತೆ. ನಿಮ್ಮಿಂದ ಆಗುವಂಥದ್ದೇ ಕೇಳೋದು ಏನಿಲ್ಲ, ಸ್ನೇಹಿತರು ಬರ್ತಾರಲ್ಲ, ಅದಕ್ಕೆ ಸ್ವಲ್ಪ ಉಪ್ಪಿಟ್ಟು ಕೇಸರಿಬಾತ್ ಮಾಡ್ತೀರಾ ಎಂದು ಶ್ರೀನಿವಾಸ ಕೇಳಿದಾಗ ಲಲಿತೆ ಒಪ್ಪಿಕೊಂಡಳು. ಅಡುಗೆ ಮನೆಗೆ ಕರೆದುಕೊಂಡು ಹೋದವನು ಅವಳು ಕೇಳಿದ ಸಾಮಗ್ರಿಗಳನ್ನೆಲ್ಲ ಕೊಟ್ಟು ಸ್ಟವ್ ಹತ್ತಿಸಿದ. ಶ್ರೀನಿವಾಸ ಇಂದಿನ ದಿನ ಕೇಳಿದ ಮಾತಿಗೆ ಒಪ್ಪಿಗೆ ಸೂಚಿಸುವ ಮಾರ್ಗ ತಿಳಿಯದೆ ಅವನು ಕೂಡ ಆ ವಿಷಯ ಪ್ರಸ್ತಾಪ ಮಾಡದೇ ಇದ್ದಾಗ ಚಟಪಡಿಸುತ್ತಾ ಹತ್ತಾರು ಬಾರಿ ಮತ್ತೆ ಮತ್ತೆ ಎಂದಳು. ಈರುಳ್ಳಿ ಹೆಚ್ಚುವಾಗ ಬಂದ ಕಣ್ಣೀರನ್ನು ಶ್ರೀನಿವಾಸ ಒರೆಸುತ್ತಾ ಲಲಿತೆಯ ಭುಜ ಬಳಸಿ ತನ್ನೆಡೆಗೆ ತಿರುಗಿಸಿಕೊಂಡಾಗ ಲಲಿತೆಯ ಉಸಿರಿನ ಏರಿಳಿತ ಸ್ಪಷ್ಟವಾಗಿ ಗೋಚರವಾಗುತ್ತಿತ್ತು. ಬೆಚ್ಚನೆಯ ಅಂಗೈ ಬೊಗಸೆಯಲ್ಲಿ ದುಂಡು ಮುಖವನ್ನು ಹಿಡಿದಾಗ ಲಲಿತೆ ತಲ್ಲಣಿಸಿ ಹೋದಳು. ಕ್ಷಮಿಸಿ ಎಂದು ದೂರ ಸರಿದು ಹೋದ ಶ್ರೀನಿವಾಸ ಹೆಣ್ಣನ್ನು ಕಾಡಿಸಿ ಕಾಡಿಸಿ ಬಲೆಯಲ್ಲಿ ಬೀಳಿಸಿಕೊಳ್ಳುವ ಕಲೆ ಅವನಿಗೆ ರಕ್ತದಲ್ಲೇ ಬಂದಿತ್ತು. ಉಪ್ಪಿಟ್ಟು ಮಾಡಿ ಮುಗಿಸಿ ಕೇಸರಿ ಬಾತ್ ಮಾಡುವಾಗ ಮತ್ತೆ ಅಡುಗೆ ಮನೆಗೆ ಬಂದ ಶ್ರೀನಿವಾಸ ಗೋಡಂಬಿ ದ್ರಾಕ್ಷಿ ತೆಗೆದುಕೊಡುವ ನೆಪದಲ್ಲಿ ಬಂದವನು ಕಟ್ಟೆಯ ಮೇಲಿಂದ ಎಣ್ಣೆ ಬಾಟಲಿಯನ್ನು ಲಲಿತೆಯ ಅರಿವಿಗೆ ಬಾರದಂತೆ ಕೈಜಾರಿಸಿ ಬೀಳಿಸಿದ. ಎಣ್ಣೆ ಬಾಟಲಿಯ ಮುಚ್ಚಳ ಬಿಚ್ಚಿಕೊಂಡು ಲಲಿತೆಯ ಸೀರೆ ಮೇಲೆಲ್ಲ ಎಣ್ಣೆ ಹಾರಿತು. ಕ್ಷಮಿಸಿ ಕ್ಷಮಿಸಿ, ಗೊತ್ತಾಗ್ಲಿಲ್ಲ, ಈ ಅಡುಗೆ ಮನೆಯಲ್ಲಿ ಡಬ್ಬಗಳನ್ನೆಲ್ಲ ಒಂದರ ಪಕ್ಕ ಒಂದು ಇಡ್ತಾರೆ, ತಗೊಳ್ಳುವಾಗ ಬೀಳಲ್ವಾ ಎನ್ನುತ್ತಲೇ ಎಣ್ಣೆ ಹಾರಿದ್ದ ಲಲಿತೆಯ ಸೀರೆ ನೆರಿಗೆಗಳನ್ನು ಕೊಡವುತ್ತಲೇ ತನ್ನ ಕೈ ಕೂಡ ಎಣ್ಣೆ ಮಾಡಿಕೊಂಡಿದ್ದವನು ಹಾಗೆ ಸರಿಯುತ್ತಾ ಇಣುಕುತ್ತಿದ್ದ ನಗ್ನ ನಡುವನ್ನು ಹಿತವಾಗಿ ಸ್ಪರ್ಶಿಸಿದ್ದ. ತುಟಿ ಕಚ್ಚಿ ಸಹಿಸಿದ ಲಲಿತೆ ಉಸಿರಾಟದ ಗತಿ ಹೆಚ್ಚಿಸಿದ್ಲು. ಅಯ್ಯೋ, ಸೀರೆ ಎಲ್ಲ ಎಣ್ಣೆ ಆಗೋಯ್ತು ಎಂದು ಶ್ರೀನಿವಾಸ ಹೇಳಿದಾಗಲೇ ಲಲಿತೆ ಎಚ್ಚರಗೊಂಡಿದ್ದು. ಇದ್ದಿದ್ದೊಂದೇ ಒಳ್ಳೆ ಸೀರೆ, ಅದು ಎಣ್ಣೆ ಆಗೋಯ್ತು, ಅಮ್ಮಂಗೆ ಏನು ಹೇಳೋದು ನೆನೆಸಿಕೊಂಡವಳ ಕಣ್ಣುಗಳು ತುಂಬಿದ್ವು. ಶ್ರೀನಿವಾಸ ಮತ್ತೊಮ್ಮೆ ಕ್ಷಮಿಸಿ, ನನ್ನಿಂದ ನಿಮ್ಮ ಸೀರೆ ಹಾಳಾಯಿತು, ಇಂದು ಮತ್ತಿದು ಬೇರೆ ಸೀರೆ ಉಟ್ಕೊಳ್ಳಿ, ಇನ್ನೇನು ಸ್ನೇಹಿತರು ಬರ್ತಾರೆ ಅಂತ ಹೇಳಿದ್ದ. ಲಲಿತೆಗೂ ಎಣ್ಣೆಯಾದ ಸೀರೆಯಲ್ಲಿ ಇರಲಾಗ್ತಾ ಇರಲಿಲ್ಲ. ಅಲ್ಲದೆ ಬೇಗ ಏನಾದರೂ ಮಾಡಿ ತೊಳೆಯದೇ ಇದ್ದರೆ ಸೀರೆ ಹಾಳಾಗ್ತದೆ ಎಂದು ಯೋಚಿಸುವಾಗಲೇ ಶ್ರೀನಿವಾಸ, ಅತ್ತೆ ಜರಿ ಸೀರೆಗಳನ್ನು ಇಲ್ಲೊಂದು ಕಡೆ ಕೊಟ್ಟು ತೊಳಸ್ತಾರೆ, ನಾನೇ ಎಷ್ಟೋ ಸಲ